Hi ನಮಸ್ತೆ ಎಲ್ಲರಿಗೂ, welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಂಗನವಾಡಿಯಲ್ಲಿ ಕೊಡುವಂತಹ ಕಪ್ಪು ಬೆಲ್ಲ ಇದು, ಅಂದರೆ ಜೋನಿ ಬೆಲ್ಲ. ಇದು ಪೌಡರ್ ಬೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಶುಗರ್ ಪೇಷಂಟ್ಗಳಿಗೂ ಸಹ ತಿನ್ನುವಂತಹ ಬೆಲ್ಲ ಇದಾಗಿದೆ. ನೋಡಿ ಬೆಲ್ಲ ಹೇಗಿರುತ್ತೆ ಅಂತ. ಇದೆ ನೋಡಿ ಕಪ್ಪು ಬೆಲ್ಲ, ತುಂಬಾ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದರಿಂದ ನಾನು ರವೆ ಬಳಸಿಬಿಟ್ಟು ಒತ್ತು ಶಾವಿಗೆನ ಮಾಡಿ ತೋರಿಸ್ತೀನಿ. ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ನನ್ನ ರೆಸಿಪಿ ನಿಮಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಸೊ ಪಾತ್ರೆ ಬಿಸಿ ಆದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ನಾನು ಒಂದು ಕಪ್ಪಷ್ಟು ಬಿಳಿ ರವೆ ಹಾಕ್ಕೊತಾ ಇದ್ದೀನಿ, ಅಂದರೆ ಸಣ್ಣ ರವೆ ಹಾಕಿಬಿಟ್ಟು ಚೆನ್ನಾಗಿ ನೀವು ಈ ಥರ ಫ್ರೈ ಮಾಡ್ಕೊಳ್ಳಿ. ರವೆ ಬಣ್ಣ ಕೆಂಪು ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಏನು ಬೇಡ, ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷಗಳ ಕಾಲ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ರವೆಯ ಬಣ್ಣ ಈ ಥರ ಬಂದಾಗ ನೀವು ಆಗಿದೆ ಅಂತ ಅರ್ಥ. ಸೊ ಇವಾಗ ನೀವು ಒಂದು ಕಪ್ ರವೆಗೆ ಎರಡೂವರೆ ಕಪ್ಪಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಲಿಂದ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಬೇಕಾದರೆ ನೀರನ್ನು ಹಾಕೋಬೋದು, ಏನು ಸಮಸ್ಯೆ ಇಲ್ಲ. ನೋಡಿ ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ಗಂಟಾದರೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಒಡೆದೋಗ್ಬಿಡುತ್ತೆ. ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು ಈ ಥರ. ತುಂಬಾ ರುಚಿಕರವಾಗಿರುತ್ತೆ ಇದು ರೆಸಿಪಿ. ನಿಮ್ಗೆ ಇನ್ ಕೇಸ್ ಬೇಗ ಸ್ವೀಟ್ ಏನಾದರೂ ತಿನ್ನಬೇಕು, ಬೇಗ ಮಾಡ್ಕೋಬೇಕು ಅಂತ ಹೇಳಿದಾಗ ತಕ್ಷಣ ನೀವು ಮಾಡ್ಕೋಬಹುದು. ಇದು ಬೇಗನೆ ಆಗುವಂಥ ರೆಸಿಪಿ ಕೂಡ ಇದಾಗಿದೆ. ಟ್ರೈ ಮಾಡಿ ನೋಡಿ. ಟೆಕ್ಸ್ಚರ್ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ರವೆಗೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅಂಗನವಾಡಿ ಬೆಲ್ಲನೇ ಹಾಕ್ಕೊತಿರೋದು. ಇನ್ ಕೇಸ್ ನಿಮಗೆ ಇದು ಸಿಗೋಲ್ಲ ಅಂತ ಹೇಳಿದರೆ ಮನೇಲಿ ಇರುವಂತಹ ಬೆಲ್ಲ ಹಾಕ್ಕೊಳ್ಳಿ, ಅಥವಾ ಸಕ್ಕರೆ ಆದರೂ ಹಾಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ನಿಮಗೆ ರುಚಿ ಪ್ರಕಾರ ನೀವು ಹಾಕ್ಕೊಳ್ಳಿ. ನೋಡಿ ಹಾಕಿಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತೀನಿ, ಗಂಟಿರಬಾರ್ದು. ಏನಕ್ಕೆ ಗಂಟಿರಬಾರ್ದು ಅಂತ ಹೇಳಿದರೆ ಶಾವಿಗೆ ಒಳಲ್ಲಿ ಹಾಕ್ತಿರಲ್ಲ, ಸೊ ಆವಾಗ ಬ ಕ್ಲೀನಾಗಿ ಶಾವಿಗೆ ಥರ ಬರಲ್ಲ, ಅದರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ ಇದು ಮಿಶ್ರಣ. ಏಲಕ್ಕಿನ ಜಜ್ಜಿಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ನೀವು ಪೌಡ್ರ್ ಇದ್ದರೆ ಏಲಕ್ಕಿ ಪೌಡ್ರ್ ಹಾಕೋಬೋದು. ಹಾಕಿ ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಕೈ ಬಿಡಬಾರ್ದು, ಬೇಗ ತಳ ಹತ್ತಿಬಿಡುತ್ತೆ. ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡಬೇಕು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೋಡಿ ಮಿಶ್ರಣ ಈ ಥರ ನೀವು ಗಟ್ಟಿ ಮಾಡ್ಕೋಬೇಕು. ಮತ್ತು ಇನ್ ಕೇಸ್ ಬೆಲ್ಲ ಇದ್ದರೆ ಈ ಥರ ಕಲಸ್ಕೋಬೇಕು.
ನೋಡಿ, ಇಷ್ಟಾದರೆ ಸಾಕು, ಇದು ಗಟ್ಟಿ ಇದೆ. ಸ್ಟವ್ನ ಆಫ್ ಮಾಡ್ಕೊಬಿಡಿ. ಆಗಿದೆ ಇದು ಚೆನ್ನಾಗಿ. ನೋಡಿ, ಈ ಥರ ಒಂದು ಪ್ಲೇಟ್ ತಗೊಳ್ಳಿ. ಸೊ ಶಾವಿಗೆ ಪ್ರೆಸರ್ನ ತಗೊಳ್ಬೇಕು ನೀವು. ಪ್ರೆಸರ್ಗೆ ನೀವು ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಬೇಕು ಚೆನ್ನಾಗಿ. ನೋಡಿ, ಈ ಥರ ಒಳಗೆ ನಾನು ತುಪ್ಪವನ್ನು ಸವರ್ಕೊಂಡಿದ್ದೀನಿ. ಮಾಡಿರುವಂತಹ ಮಿಶ್ರಣವನ್ನು ನೀವು ಈ ಥರ ತುಂಬಬೇಕಾದಾಗೆ ನೋಡಿ, ಪ್ಲೇಟಿಗೆ ಈ ಥರ ನೀವು ಶಾವಿಗೆನ ಒತ್ಕೋಬೇಕು. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಕರವಾಗಿರುತ್ತೆ. ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಇನ್ ಕೇಸ್ ನೀವು ಮಾಡಿಲ್ಲ, ನಮ್ಮ ಮನೆಗೆ ಬನ್ನಿ, ಮಾಡಿಕೊಡೋಣ, ಏನು ಸಮಸ್ಯೆ ಇಲ್ಲ. ಹೀಗೇನೂ ತಿನ್ಬೋದು. ಇದಕ್ಕೆ ನೀವು ಸ್ವಲ್ಪ ತುಪ್ಪ ಆದ್ರೂ ಹಾಕೊಂಡು ತಿನ್ನಿ, ಇಲ್ಲ ಅಂತ ಹೇಳಿದರೆ ಕಾಯಿ ಹಾಲು ಅಥವಾ ನಾರ್ಮಲ್ ಹಾಲಿಂದನೂ ಹಾಕಿ ತಿನ್ಬೋದು, ಏನೂ ಸಮಸ್ಯೆ ಇಲ್ಲ. ನಾನು ಒಂದು ಸ್ಪೂನಷ್ಟು ಕಾಯಿ ಹಾಲನ್ನು ರುಬ್ಕೊಂಡಿದ್ದೆ. ಸೊ ಇವಾಗ ಮೇಲೆ ಹಾಕ್ಕೊತಾ ಇದ್ದೀನಿ. ಮೇಲೆ ನಾನು ಒಣ ಕಾಯಿ ತುರಿಯನ್ನು ಹಾಕ್ಕೊತಾ ಇದ್ದೀನಿ. ನಿಜವಾಗ್ಲೂ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿ ಕೂಡ ಇದೆ ಇದು. ನೋಡಿ, ಇದು ಸಿಹಿ ತೆಂಗಿನ ಚಟ್ನಿ. ನಾನು ಕಾಯಿ ಮತ್ತು ಬೆಲ್ಲ ಏಲಕ್ಕಿ ಹಾಕಿಬಿಟ್ಟು ಇದನ್ನ ರುಬ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು, ಟ್ರೈ ಮಾಡಿ ನೋಡಿ, ಜೊತೆ ಹಾಕಿ ತಿನ್ಬೋದು. ಫೈನಲ್ ಆಗಿ ರೆಡಿಯಾಗಿದೆ. ಬನ್ನಿ ವೀಕ್ಷಕರೇ, ಸವಿಯಿರಿ.